ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ದತ್ತಾಂಶಗಳ ಸರಾಸರಿಯು 7.5 ಮತ್ತು summation Fi Xi is equal to 120 plus 3 K comma summation Fi is equal to 30 ಆದರೆ ಕೆಯ ಬೆಲೆಯು. ಸೊ ಇಲ್ಲಿ ನಾವು ಸರಾಸರಿಯನ್ನ ಕಂಡುಹಿಡಿಯುವ ಸೂತ್ರವನ್ನ ಬರೆಯೋಣ. ಸೊ ಇಲ್ಲಿ ಏನಾಗುತ್ತೆ? ಎಕ್ಸ್ ಬಾರ್ ಸರಾಸರಿ ಸೂತ್ರ summation Fi Xi divided by summation Fi. So ಇಲ್ಲಿ ಸರಾಸರಿಯನ್ನ 7.5 ಅಂತ ಕೊಟ್ಟಿದ್ದಾರೆ. Is equal to summation Fi Xi ಎಷ್ಟಿದೆ? 120 plus 3 K divided by summation Fi ಎಷ್ಟಿದೆ? 30. ಸೊ ಇದೇನಾಗತ್ತೆ? 7.5 into 30 is equal to 120 plus 3 K ಆಗತ್ತೆ. ಸೊ 7.5 ಇಂಟು 30 ಗುಣಿಸಿದಾಗ ಏನ್ ಬರುತ್ತೆ? 225 is equal to 120 plus K. So ಇಲ್ಲಿ 120ನ್ನ ಲೆಫ್ಟ್ ಸೈಡ್ ತಗೊಂಡ್ಕೊಂಡು ಹೋದಾಗ ಏನಾಗುತ್ತೆ? K is equal to 225 minus 120. So K is equal to 3K ಅಲ್ವಾ ಇದು? So 3K. So 3K is equal to 225 minus 120. So ಎಷ್ಟು ಬರುತ್ತೆ? 105. So K is equal to 105 divided by 3. So K is equal to ಮೂರು ಒಂದ್ಲೆ ಮೂರು ಮೂರ್ಲೆ ಮೂರು ಐದು. So K is equal to 35. ಹಾಗಾಗಿ ಇಲ್ಲಿ ಕೆ ಯ ಬೆಲೆ ಏನಾಗುತ್ತೆ? 35. ಎ ಸರಿಯಾದ ಉತ್ತರ.